Veerashaiva cricket co operative limited society ಲಿಮಿಟೆಡ್ನ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ಭಾನುವಾರ ನಡೆದ ಚುನಾವಣೆಯಲ್ಲಿ ವೀರಶೈವ ಮಹಾಸಭಾ ಅಧ್ಯಕ್ಷ ಎಸ್ಸಿಬಿಎಸ್ ಶಿವರುದ್ರಯ್ಯ ಅವರ ತಂಡದ ಎಂಟಕ್ಕೆ ಎಂಟು ಮಂದಿ ಜಯಶೀಲರಾಗಿದ್ದಾರೆ. ಪಟ್ಟಣದ ಎನ್ಇಎಸ್ ಬಡಾವಣೆ ಎಸ್ಬಿಎಸ್ ಶಾಲೆಯಲ್ಲಿ ಭಾನುವಾರ ಬೆಳಗ್ಗೆ ಹತ್ತರಿಂದ ಮೂರು ಗಂಟೆಯವರೆಗೆ ಚುನಾವಣೆ ನಡೆಯಿತು. ಏಳ್ನೂರ ಐದು ಮಂದಿ ಮತದಾರರಲ್ಲಿ ಆರುನೂರ ಹದಿನೆಂಟು ಮಂದಿ ಮತದಾರರು ಮತದಾನವನ್ನು ಚಲಾಯಿಸಿದ್ರು. ಸಾಕಷ್ಟು ಜಿದ್ದಾಜಿದ್ದಿನಿಂದ ಕೂಡಿದ ಚುನಾವಣೆಯಲ್ಲಿ ಎಸ್ಸಿಬಿಎಸ್ ಶಿವರುದ್ರಯ್ಯ ಅವರ ತಂಡದವರು ಆಯ್ಕೆಯಾಗಿದ್ದಾರೆ. ನಿರ್ದೇಶಕರು ಆಯ್ಕೆಯಾಗುತ್ತಿದ್ದಂತೆ ಅಭಿಮಾನಿಗಳು, ಸದಸ್ಯರು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆ ನಡೆಸಿದ್ರು. ಇದೇ ವೇಳೆ ವೀರಶೈವ ಮಹಾಸಭಾ ಅಧ್ಯಕ್ಷ ಎಸ್ಸಿಬಿಎಸ್ ಶಿವರುದ್ರಯ್ಯ ಮಾತನಾಡಿ, ವೀರಶೈವ ಕ್ರಿಕೆಟ್ ಕೋ ಆಪರೇಟಿವ್ ಲಿಮಿಟೆಡ್ ಪ್ರಾರಂಭವಾಗಿ ಇಪ್ಪತ್ತು ವರ್ಷಗಳಿಂದ ಯಾವುದೇ ನಿರೀಕ್ಷೆ ಇಲ್ಲದೆ ನಿರ್ದೇಶಕರು ಉತ್ತಮವಾಗಿ ಸೇವೆ ಸಲ್ಲಿಸಿಕೊಂಡು ಬಂದಿದ್ದೇವೆ. ಚುನಾವಣೆ ಬೇಡ, ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳೋಣ ಎಂದ ವೇಳೆ ಕೆಲವರು ವಿರೋಧವನ್ನ ವ್ಯಕ್ತಪಡಿಸಿದ್ದರಿಂದ ಆಡಳಿತಾಧಿಕಾರಿಗಳನ್ನು ನೇಮಿಸಿದ್ದರಿಂದ ಸೊಸೈಟಿಗೆ ಸಾಕಷ್ಟು ಖರ್ಚಾಗಿದೆ. ಇಲ್ಲಿಯವರೆಗೂ ನಯಾ ಪೈಸೆ ಖರ್ಚಾಗದಂತೆ ನೋಡಿಕೊಂಡು ಬಂದರೂ ಚುನಾವಣೆ ನಡೆಸುವಂತೆ ಮಾಡಿದ್ರು. ಆದರೂ ಸಂಘದ ಸದಸ್ಯರು ನಮ್ಮ ತಂಡದ ಎಂಟು ಮಂದಿಯನ್ನು ಹೆಚ್ಚು ಮತಗಳಿಂದ ಗೆಲ್ಲಿಸಿದ್ದಾರೆ. ಸಂಘವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಲು ಶ್ರಮಿಸುತ್ತೇನೆ ಎಂದರು. ನೂತನ ನಿರ್ದೇಶಕರು Chandrashekara M Shivaprasad, H R Siddalingeshwara, M S Chandrashekharaiah, S Chandrashekharaiah, Tejas Kumar, Gowrishankara N H, Veeresh Kumar V R, Kiran Kumar, Kamalamma, Chandrakala M Gollahalli, Shatayushi Gangarevanna ಅವರು ಮತದಾನದ ಕೇಂದ್ರಕ್ಕೆ ಆಗಮಿಸಿ ಮತದಾನ ಮಾಡಿ ಗಮನವನ್ನು ಸೆಳೆದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ನೂತನ ನಿರ್ದೇಶಕ ಎಚ್ಆರ್ ಶಿವಪ್ರಸಾದ್, ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ, ವೀರಶೈವ ಮುಖಂಡರಾದ ನಾಗರುದ್ರ ಶರ್ಮಾ, ಹಲಸಬೇಲೆ ಮಲ್ಲಿಕಾರ್ಜುನಯ್ಯ, ಗಂಗರಾಜಣ್ಣ, ಗಟ್ಟಪುರ ಮಧು, ಜಿಟಿ ಶಿವರುದ್ರಯ್ಯ, ವೀರಭದ್ರ, ಶಿವರಾಜು, ನಾಗಶೆಟ್ಟಿಹಳ್ಳಿ ರುದ್ರಾರಾಧ್ಯ, ಬಾಲಕೆರೆ ಹರೀಶ್, ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಕುಮಾರ್, ಬಿಜೆಪಿ ಅಧ್ಯಕ್ಷ ವೀರಭದ್ರ, ಕಣ್ಣೂರು ಸಿದ್ದಲಿಂಗಮೂರ್ತಿ, ಬಾಳೆಕಾಯಿ ಮೋಹನ್ ಕುಮಾರ್, ಆಚಾರ್ ಮಂಜುನಾಥ್, ತಿರುಮಲೆ ವೆಂಕಟೇಶ್, ಡ್ಯೂಮ್ಲೈಟ್ ಹೇಮಂತ್, ರೇಖಾ ನವೀನ್ ಇತರರು ಇದ್ದರು.
ಇಲ್ಲ, ಹಂಗೂ ನಡೆದಿದೆ. ನಿಮ್ಮ ಗೆದ್ದಂಥ ತಂಡ ಒಳಗೆ ಏನು ಸಂದೇಶ ಕೊಡ್ತೀರಾ ಅಂತ?
ನೋಡಿ ಸರ್, ನಾವು ಇಲ್ಲಿದ್ದ ತನಕ ನಮ್ಮ ಸಮಾಜದಲ್ಲಿ ಎಲ್ಲ ಒಂದೇ ಅಂತ ಒಗ್ಗೂಡಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದು, ಚೆನ್ನಾಗಿ ನಡೀತಾ ಇತ್ತು. ಇವತ್ತವರೆಗೂ ನಮ್ಮಲ್ಲಿ ಡೈರೆಕ್ಟರ್ ಆಗಿದ್ದಾರಲ್ಲಿ ಯಾರೇ ಆದ್ರೂ ಒಂದು ಪೈಸಾ ನಿರೀಕ್ಷೆ ಇಲ್ದಂಗೆ ಫ್ರೀ ಸರ್ವಿಸ್ ಮಾಡಿಕೊಂಡು ಇಲ್ಲಿನ ತನಕ ನಾಲ್ಕು ಟರ್ಮ್ನಿಂದ ಬಂದಿದ್ದೀವಿ. ಈಗ ಅವಿರೋಧ ಆಗಬೇಕು, ಸಮಾಜದಲ್ಲಿ ಬೇಕಾಗಿಲ್ಲ ಅಂತ ಹೇಳಿದಾಗ ಟೌನ್ನವ್ರು ಕೆಲವರು, ಅಂದರೆ ಎಲ್ಲನೂ ನಾವು ಹೇಳೋಕ್ಕೆ ಇಷ್ಟಪಡೋಲ್ಲ, ಕಮ್ಮಿ. ಯಾಕೆಂದರೆ ಇವತ್ತು ನೂರು ಲೀಟ್ರ್ ಹಾಲಿಗೆ ಒಂದು ತೊಟ್ಟೆ ಯಾವ್ದಾದ್ರು ವಿಷ ಬೆರೆಸಿದ್ರೆ ಹೆಂಗೆ ಹಾಳಾಗ್ತದೋ ಆ ರೀತಿ ಮಾಡಿ ಈಗ ನಮ್ಮ ಸಮಾಜಕ್ಕೆ ದುಡ್ಡು ಒಂದು ಎಲೆಕ್ಷನ್ ಆಗಿ ಒಂದು ಆರು ತಿಂಗಳಾಗಬೇಕಾಯ್ತು. ಅದಕ್ಕೆ ವಿರೋಧ ಮಾಡಿ ತರಲೆ ಮಾಡಿ ಅದಕ್ಕೊಂದು ನಮಗೊಂದು ಎಂಬತ್ತು ಸಾವಿರ ಖರ್ಚಾಯಿತು. ಯಾಕೆ ಇವ್ರಿಗೆ ಸಂಬಳ ಕೊಡೋದು ಮತ್ತು ಅಲ್ಲಿ ಆಫೀಸ್ಗಳಿಗೆಲ್ಲ ಖರ್ಚು ಕೊಡೋದು, ಆಡಳಿತ ಅದೆಲ್ಲ ಆಯಿತು.
ಆಡಳಿತಾಧಿಕಾರಿ.
ಆಡ ಅದಕ್ಕೆ ಸಂಬಳ ಆಯ್ತಾ. ತಿರುಗಿ ನಂತರ ಈಗ ಈಗ ಇಷ್ಟು ಖರ್ಚು. ಇದು ಸಮಾಜದ ಖರ್ಚು. ನಾವು ಒಂದು ಪೈಸಾ ಹಾಳಾಗದಂತೆ ನೋಡ್ಕೊಂಬಂದಿರೋದಕ್ಕೆ ಇದೆಲ್ಲ ಮಾಡಿದ್ರು ಅಂದರೆ ನೋವಿನ ಸಂಗತಿ. ಏನು ನಮ್ಮ ಗೆಲುವೇನಿದೆ, ಜನಾಭಿಪ್ರಾಯ ಜನಾಭಿಪ್ರಾಯ ನಮ್ಮ ಟೀಮ್ಗೆಲ್ಲ ಚೆನ್ನಾಗಿದೆ. ಅದೇ ರೀತಿಯಲ್ಲಿ ಒಳ್ಳೆ ಓಟ್ ಕೊಟ್ಟು ನಮ್ಮನ್ನೆಲ್ಲ ಗೆಲ್ಸಿದ್ದಾರೆ. ಅವ್ರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುನ್ನರ್ಸ್ಕೊಂಡು ನಾವೆಲ್ಲ ಹೋಗಬೇಕು. ನಮ್ಮ ತಂಡ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇನ್ನೂ ಮುಂದೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಕೆಲಸ ಮಾಡ್ತೀವಿ. ಎಲ್ಲ ಏನು ನಮ್ಮ ಸಮಾಜಕ್ಕೆ ಒಳ್ಳೆ ಹೆಸರು ಬರೋ ರೀತಿಯಲ್ಲಿ ನಡ್ಕೊಂಡಿದ್ದೀವಿ ಸರ್.
ಸರ್
ಶಿವರುದ್ರಪ್ಪರು ಎಸ್ ಸಿ ಬಿ ಎಸ್.
ಬರ್ಸಿದ್ರೆ ಆಯ್ತು, ಒಂಚೂರು ಮಾಡ್ಕತ್.
ಮೊದಲನೇದಾಗಿ ನಮ್ಮ ಮಾಗಡಿ ತಾಲೂಕಿನ ವೀರಶೈವ ಸಮಾಜ ಬಂಧುಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಯಾಕೆಂದರೆ ಯಾವತ್ತೂ ಕೂಡ ಮಾಗಡಿ ತಾಲೂಕಲ್ಲಿ ನಮ್ಮ ಸಮಾಜ ಒಳ್ಳೇದಕ್ಕೆ ಒಳ್ಳೇದನ್ನೇ ಬಯಸ್ತಕ್ಕಂಥ ಜನ. ಯಾಕೆಂದರೆ ಈ ವಿಚಾರದಲ್ಲಿ ಶ್ರಮ ನಮ್ಮ ಶಿವರುದ್ರಣ್ಣ ಇರ್ಬೋದು, ಗಂಗಾಧರಣ್ಣ ಇರ್ಬೋದು, ನಮ್ಮ ಮುಖಂಡರುಗಳು ಏನಿದ್ರು, ಬಾಬು ಇರ್ಬೋದು, ಆರಾಧ್ಯನ ಹೇಳ್ತಾ ಹೋದರೆ ಹೆಸರು ಸುಮಾರು ಜನದಿದೆ, ಎಲ್ಲರೂ ಕೂಡ ಶ್ರಮಪಟ್ಟು ಶಿವರುದ್ರಣ್ಣ ಮತ್ತು ಗಂಗಾಧರಣ್ಣರ ತಂಡ ಗೆಲ್ಲಿಸ್ಬೇಕು ಅಂತ ಹೇಳಿ. ಯಾಕೆಂದರೆ ಅವರು ಈ ಬ್ಯಾಂಕ್ ಏನಾದರೂ ಇವತ್ತು ನಿರ್ಮಾಣ ಮಾಡಿ ಇವತ್ತು ಈ ಮಟ್ಟಕ್ಕೆ, ಅಂದರೆ ಬ್ಯಾಂಕ್ ಒಳ್ಳೆ ರೀತಿಲಿ ಇನ್ನೂ ಹೆಚ್ಚಿನದಾಗಿ ಹೋಗ್ಬೇಕು ಹೋಗ್ಬೇಕಿತ್ತು, ಕಾರಣಾಂತರಗಳಿಂದ ಹೋಗಿಲ್ಲ. ಆದರೆ ಅದು ಇಲ್ಲಿವರೆಗೂ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ ಅಂತಂದರೆ ಕಾರಣ ನಮ್ಮ ಅಧ್ಯಕ್ಷರು ಶಿವರುದ್ರಣ್ಣವರು. ಅವ್ರಿಗೆ ಬೆಂಬಲವಾಗಿ ನಾವೆಲ್ಲ ನಿಂತ್ಕೊಂಡಿದ್ದೀವಿ ಅಷ್ಟೇ. ಅವ್ರಿಗೆ ಏನು ಇದಕ್ಕೆ ಈಗ ಒಳ್ಳೇದಕ್ಕೆ ಒಳ್ಳೆ ಜನ ಒಳ್ಳೇದಕ್ಕೆ ಮಾಗಡಿ ತಾಲೂಕಿನ ವೀರಶೈವ ಸಮಾಜ ಒಳ್ಳೇದು ಮಾಡಿದೆ ಅಂತ ನಾನಂತೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ಮೂರ್ನಾಲ್ಕು ದಿನಗಳಿಂದ, ಸತತವಾಗಿ ಐದು ದಿನಗಳಿಂದ ಪ್ರತಿಯೊಂದು ಹಳ್ಳಿಗಳನ್ನು ಎಲ್ಲೆಲ್ಲಿ ಓಡಿಸಿದೆ ಅಲ್ಲೆಲ್ಲ ಕಡೆ ಸುತ್ತಿ ಜನಗಳನ್ನ ಕೇಳ್ಕೊಂಬಂದಾಗ ಇವತ್ತು ಈ ರಿಸಲ್ಟ್ ನೋಡಿದ್ರೆ ಖಂಡಿತ ನಮಗೆ ಸಂತೋಷ. ಎಲ್ಲ ಶ್ರಮ ಪಟ್ಟವ್ರಿಗೆ ಎಲ್ಲರಿಗೂ, ಈ ವಿಚಾರದಲ್ಲಿ ಶ್ರಮ ಪಟ್ಟೋ ಎಲ್ರಿಗೂ ಏನು ಶಿವರಣೆ ಮತ್ತು ಗಂಗಾರಣೆ ತಂಡಕ್ಕೆ ಒಳ್ಳೇದು ಮಾಡಿ ಒಂದು ತಂಡ ಅದ್ಭುತವಾಗಿ ಜಯಗಳಿಸಿದೆ. ಅದಕ್ಕೆ ಕಾರಣ ನಮ್ಮ ಸಮಾಜದ ಮತ ಬಾಂಧವರು, ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಖಂಡಿತ ನಿಮ್ಮ ನಿರೀಕ್ಷೆಯನ್ನು ನಾವೇನು ನೀವು ನಿರೀಕ್ಷೆ ಮಾಡಿದ್ದೀರಾ ಅದು ಅಣಯನ ಅಧ್ಯಕ್ಷತೆಯಲ್ಲಿ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ. ಖಂಡಿತ ಒಳ್ಳೇದು ಮಾಡ್ತೀವಿ. ಯಾವತ್ತೂ ಕೂಡ ಸಮಾಜಕ್ಕೆ ಕೆಟ್ಟದ್ದನ್ನು ಬಯಸಲ್ಲ. ನಾನು ಹೇಳ್ತಾರೆ ಇಷ್ಟೇ ಆಗಿದೆ, ಆಗಬಾರ್ದಿತ್ತು ಸಮಾಜದಲ್ಲಿ, ಇದು ಆಗಬಾರ್ದಿತ್ತು, ಈ ಒಂದು ಚುನಾವಣೆ ಆಗಬಾರ್ದಿತ್ತು. ಯಾಕೆಂದರೆ ಸಮಾಜಕ್ಕೆ ಶಿವಗಣೆಯವರು ಒಂದೊಂದು ರೂಪಾಯಿನೂ ಕೂಡ ಉಳಿಸಿ, ನಾವೇನಾದರೂ ಹೇಳಿದ್ರೆ ಹಣೆ ಹಂಗೆ ಅಂದರೆ ಇಲ್ಲಪ್ಪ, ಸಮಾಜದ ದುಡ್ಡು ಒಂದು ರೂಪಾಯಿ ಇದಾಗ ಖರ್ಚಾಗಬಾರ್ದು ಅನ್ನೋದು ಆ ಮಟ್ಟಕ್ಕೆ ಉಳಿಸಿ ಮಾಡ್ಕೊಂಬಂದಿರ್ತಕ್ಕಂಥ ಇದು ಸಮಾಜ ಕಟ್ತಕ್ಕಂಥ ಕೆಲಸ ಮಾಡೋರೆ. ಸಮಾಜದಲ್ಲೂ ಕೂಡ ನಾನು ನಿಜ ಹೇಳಬೇಕು ಅಂತಂದರೆ ಗೊತ್ತಿಲ್ಲ ನನಗೆ, ನಾನು ಸುಮಾರು ಸಂಘ ಸಂಸ್ಥೆಗಳಿಗೆ ಕೆಲಸ ಮಾಡಿದ್ದೀನಿ. ಎಲ್ಲ ಸಂಘ ಸಂಸ್ಥೆಗಳು ಒಂದು ಮೀಟಿಂಗ್ ಅಂದರೆ ಸಿಟ್ಟಿಂಗ್ ಫೀಸ್ ಅಂತ ಇರುತ್ತೆ. ನಮ್ಮ ಸಂಘ ಸಂಸ್ಥೆಯಲ್ಲಿ ಕ ಓಪನ್ ಆದಾಗಿಂದ ಇದುವರೆಗೂ ಕೂಡ ಒಂದು ಸಿಂಗಲ್ ಪೈ ಸಿಟ್ಟಿಂಗ್ ಫೀಸು ಯಾವ ನಿರ್ದೇಶಕರು ತಗೊಂಡಿಲ್ಲ.
ಒಂದು ಊಟದ ಖರ್ಚಂತ ಇದುವರೆಗೂ ಒಂದು ಮೀಟಿಂಗಲ್ಲಿ ಒಂದು ಊಟದ ಖರ್ಚಂತ ಒಂದು ರೂಪಾಯಿ ಯಾವತ್ತೂ ಖರ್ಚು ಮಾಡಿಲ್ಲ. ಜನರಲ್ ಬಾಡಿಗೆ ಇವರು, ಯಾಕೆಂದ್ರೆ ನನಗೆ ಅದು ಎಲ್ಲರಿಗೂ ಗೊತ್ತು, ಎಷ್ಟು ಜನ ಗೊತ್ತೋ ಗೊತ್ತಿಲ್ಲ, ಮೋಸ್ಟ್ಲಿ ಬ್ಯಾಂಕಿಂದ ಖರ್ಚಾಗಿ ಜನರಲ್ ಮಾಡ್ತಾರೆ ಬಾ ಅವ್ರ ಅಪ್ಪನ ಮನೆಯಿಂದ ಅಂದ್ಕೊಂಡಿರೋ ಕೆಲವರೇನೋ. ಖಂಡಿತ ಹೇಳ್ತೀನಿ, ಇಷ್ಟು ದಿವಸ ಜನರಲ್ ಬಾಡಿ ಆಗಿರೋದಕ್ಕೂ ಶಿವರುದ್ರಣ್ಣಯವರು ಮನೆಯಿಂದ ಅಡುಗೆ ಮಾಡಿಸಿ ತೊಗೊಂಬಂದು ಇಲ್ಲಿ ಪಾಯಸ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಅನ್ನ ಏನು ಮಾಡಿಸ್ತಾರೋ ಅದನ್ನು ಒಳ್ಳೆ ಅಡುಗೆನೇ ಮಾಡಿಸ್ಕೊಂಬಂದು ಜನಗಳಿಗೆ ಮಾಡ್ತಕ್ಕಂಥ ಕೆಲಸ ಸ್ವಂತ ದುಡ್ಡಿಂದ. ಆಮೇಲೆ ಇಲ್ಲಿ ಏನು ನಮ್ಮ ಸಮಾಜದ ಬಿಲ್ಡಿಂಗ್ ಐತೆ ಮಾಗಡಿ ತ ಮಾಗಡಿ ತಾಲೂಕಲ್ಲಿ, ಯಾವ ತಾಲೂಕಲ್ಲೂ ನಮ್ಮ ಸಮಾಜದ ಬಿಲ್ಡಿಂಗ್ ಇಲ್ಲ. ಒಂದು ಸಮಾಜದ ಬಿಲ್ಡಿಂಗ್ ಇದೆ, ಮೂವತ್ತು ನಲವತ್ತು ಸೈಟ್ನ ನಿವೇಶನವನ್ನು ಶಿವರುದ್ರಣ್ಣಯ್ಯವರು ಸ್ವಂತ ಖರ್ಚಿಂದ ಕೊಡಿಸಿರೋದು. ಯಾವುದೇ ಬ್ಯಾಂಕ್ ದುಡ್ಡಲ್ಲ, ಯಾವುದೇ ಸಮಾಜದ ದುಡ್ಡಲ್ಲ, ಅವ್ರ ಸ್ವಂತ ದುಡ್ಡು, ಅವ್ರ ಸ್ವಂತ ದುಡ್ಡು ಕೊಡಿಸಿರೋದು. ಆಮೇಲೆ ಆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅದನ್ನು ಸಂಪೂರ್ಣ ಜವಾಬ್ದಾರಿನ ಶಿವರುದ್ರಣ್ಣಯ್ಯ ಆಗಿರ್ಬೋದು, ಗಂಗಾಧರಣೆ ಆಗಿರ್ಬೋದು, ಬಾಬು ಇರ್ಬೋದು, ಏನು ತಂಡ ಅವತ್ತೇನಿತ್ತೋ ಆ ಒಂದು ಬ್ಯಾಂಕಲ್ಲಿ ಕೆಲಸ ಮಾಡೋದು ಸಮಾಜದ ಏನು ವೀರಶೈವ ಸಮಾಜ ಇರ್ಬೋದು, ಬ್ಯಾಂಕ್ ಇರ್ಬೋದು, ಆ ಸಮಾಜ ಎಲ್ಲ ಸೇರಿ ಎರಡು ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಇವತ್ತು ಯಾವುದೋ ತಾಲೂಕಲ್ಲಿ ನೋಡ್ಕೊಂಬನ್ನಿ, ಯಾವ್ದಾದ್ರು ಅಂಥದ್ದೊಂದು ಬಿಲ್ಡಿಂಗು ಇದೆಯಾ ಅಂತ ಅವ್ರ ಕನಸೈತೆ. ಮಾಗಡಿ ಟೌನ್ ಟೌನಲ್ಲಿ ಮಾಗಡಿ ತಾಲೂಕಿನಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ವೀರಶೈವ ಸಮಾಜದ. ನಾನು ಸ್ವಂತ ದುಡ್ಡು ಐವತ್ತು ಲಕ್ಷ ಕೊಡ್ತೀನಿ ರೀ, ಜಾಗ ನೋಡ್ರಿ, ನಾನು ಕಟ್ಟೋದಕ್ಕೆ ಐವತ್ತು ಲಕ್ಷ ಕೊಡ್ತೀನಿ. ಯಾರು ಸ ಯಾರು ಮುಂದೆ ಬರ್ತಾರೆ? ಯಾರು ಮುಂದೆ ಬರ್ತಾರೆ? ಇವತ್ತು ಏನು ಕಾರಣ ಅಂದರೆ ಅವ್ರ ಶ್ರಮ. ಆಮೇಲೆ ಅವ್ರ ಜೊತೆಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಒಳ್ಳೆ ರೀತಿಲಿ ಬಾಳ್ತಾ ಇರೋದಕ್ಕೆ ಅವ್ರ ಶ ಅದಕ್ಕೋಸ್ಕರ ಜ ಜನಗಳು ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ. ನಾನು ಮತ್ತೊಮ್ಮೆ ಜನಗಳು ಕೃತಜ್ಞತೆ ಹೇಳ್ತೀನಿ. ಖಂಡಿತ ಈ ಒಂದು ಮುಂದಿನ ದಿನಗಳಲ್ಲಿ ಈ ಒಂದು ಬ್ಯಾಂಕ್ ಸೊಸೈಟಿಯನ್ನು ಉತ್ತಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಖಂಡಿತ ಎಲ್ಲರೂ ಸಲಹೆ ತಗೊಂಡು, ಯಾರು ಸೋತಿರ್ಬೋದು, ನಮ್ಗೆ ಓಟ್ ಹಾಕಿರಲಿ ಹಾಕ್ತಲೇ ಇರಲಿ, ಎಲ್ಲರೂ ಬೆಂಬಲ, ಸಮಾಜದವರು ಎಲ್ಲರೂ ಬೆಂಬಲ ತಗೊಂಡು ಮುಂದೆ ಈ ಬ್ಯಾಂಕ್ ಕಟ್ತಕ್ಕಂಥ, ಸೊಸೈಟಿ ಕಟ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಶಿವರುಣ ನೇತೃತ್ವದಲ್ಲಿ ಖಂಡಿತ ಮಾಡ್ತೀವಿ.
ಸರ್, ತಮ್ಮ ಹೆಸರು ಸರ್?
ಶಿವಪ್ರಸಾದ್ ಅಂತ.
ಗೆಲುವಲ್ಲ
ಏ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ.
ಈ ಒಂದು ಗೆಲುವು ನಮ್ದಲ್ಲ, ಶಿವರುದ್ರಣ್ಣಯ್ಯ ಮತ್ತು ಗಂಗಾರಣ್ಣಯ್ಯ ಎಲ್ಲ ನಮ್ಮ ಶಿವಪ್ರಸಾದ್ ಅವರು ಇರ್ಬೋದು, ಶರ್ಮಾ ಅವರು ಇರ್ಬೋದು, ಎಲ್ಲರ ಸಹಕಾರ, ಚಂದ್ರಣ್ಣಯ್ಯ ಇರ್ಬೋದು, ಎಲ್ಲರ ಸಹಕಾರದಿಂದ ಗೆಲುವಾಗಿದೆ. ಅವರು ಈ ಬ್ಯಾಂಕ್ನ ಮತ್ತಷ್ಟು ಅಭಿವೃದ್ಧಿಗೊಳಿಸೋಕ್ಕೆ ನಾವೆಲ್ಲರೂ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಶ್ರಮಿಸ್ತೇವೆ. ಗ್ರಾಹಕರಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಸೌಲಭ್ಯ ಕಲ್ಪಿಸಲು ಈ ಬ್ಯಾಂಕ್ನ ಸಹಕಾರದೊಂದಿಗೆ ನಾವೆಲ್ಲ ಇದು ಮಾಡ್ತೀವಿ. ಈ ಒಂದು ನಾವೆಲ್ಲ ಗೆಲ್ಲಕ್ಕೆ ಸಹಕಾರ ನೀಡಿದಂಥ ತಾಲೂಕಿನ ಎಲ್ಲ ವೀರಶೈವ ಬಂಧುಗಳಿಗೆ ನನ್ನ ಚಿರಋಣಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕೆಲಸ ಮಾಡೋದಕ್ಕೆ ಅವ್ರ ಜೊತೆ ನಾವು ಎಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಸರ್, ತಮ್ಮ ಹೆಸರು ಸರ್?
ಸಿದ್ಧಲಿಂಗೇಶ್ವರ ಅಂತ ಹೇಳಿ.
ಇದೆ ಅವ್ರಿಗೆ ಮುಂದಿನ ಅಭಿವೃದ್ಧಿಗೆ ಯಾವ ರೀತಿ ಸಂದೇಶ ಕೊಡ್ತೀರಾ, ಸಲಹೆ ಕೊಡ್ತೀರಾ?
ಈ ಚುನಾವಣೆಯಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸದಸ್ಯರು ಮತ್ತು ಮತದಾರರು ಏನಿದ್ದಾರೆ, ಅರ್ಹ ಮತದಾರರು, ಆ ಸೊಸೈಟಿನ ಯಾರು ಕಾಪಾಡ್ತಾರೆ ಅವರನ್ನು ನಾವು ಆ ಸೊಸೈಟಿಗೆ ಕೂರಿಸ್ಬೇಕು, ಮುಖ್ಯ ಸ ವಾಹಿನಿಗೆ ತರಬೇಕು ಅಂತೇಳಿ ತೀರ್ಮಾನ ತಗೋತಾರಲ್ಲ, ಆ ಸಮಾಜಕ್ಕೆ ಎಷ್ಟು ಬದ್ಧತೆ ಇದೆ ಅನ್ನೋದು ಈ ರಿಸಲ್ಟಲ್ಲಿ ಗೊತ್ತಾಗ್ತದೆ. ವೀರಶೈವ ಸಮಾಜದ ಬಹುತೇಕ ನೂರಕ್ಕೆ ತೊಂಬತ್ತರಷ್ಟು ಮತದಾರರು ಈ ಒಂದು ಬ್ಯಾಂಕಿಗೆ ಯಾರನ್ನು ನಾವು ಆಯ್ಕೆ ಮಾಡಿ ಕಳಿಸಿದ್ರೆ ನಮ್ಮ ಹಣವನ್ನು ಕಾಯುವಂಥ ಕೆಲಸವನ್ನು ಸುದೃಢವಾಗಿ ಮಾಡ್ತಾರೆ, ಮುಂದೆ ನಮ್ಮ ಸಮಾಜನ ಮುನ್ನೆಲೆಗೆ ತೊಗೊಂಡೋಗ್ತಾರೆ, ನಮ್ಮ ಸಮಾಜದ ಕಡು ಬಡವರಿಗೆ ಆಸರೆಯಾಗಿ ನಿಲ್ತಾರೆ ಅನ್ನೋದನ್ನು ಜನ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಇದು ನಿದರ್ಶನ. ಹಾಗೆಯೇ ಈ ಒಂದು ಸಮಾಜಕ್ಕೆ ಶಿವರುದ್ರಣ್ಣಯವರು ಮಾಗಡಿ ತಾಲೂಕಿನಲ್ಲಿ ಒಂದು ಕಿರೀಟ ಇದ್ದಂಗೆ ನಮಗೆಲ್ಲ. ನಾವು ಯಾವುದೇ ಇದಿರ್ಬೋದು, ಸಮಾಜ ಅಂತ ಬಂದಾಗ ಶಿವರುದ್ರಣ್ಣಯ್ಯನ ಬಿಟ್ಟು ಯಾವತ್ತೂ ಹೋಗಲ್ಲ. ಇವತ್ತೆಲ್ಲ ನಮ್ಮ ಉಸಿರಿರೋ ತನಕನೂ ಶಿವರುದ್ರಣ್ಣಯ್ಯನೇ. ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಅವ್ರು ಇರೋದು ಅಷ್ಟರಲ್ಲಿ ನಾವೆಲ್ಲರೂ ಸೇರಿ ಅವರಿಗೆ ಕೈ ಬಲಪಡಿಸಿ ಈ ತಾಲೂಕಿನಲ್ಲಿ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು. ಆ ಒಂದು ಕೆಲಸನ ಇನ್ನು ಐದು ವರ್ಷದಲ್ಲಿ ಮಾಡಬೇಕು. ಅವ್ರು ಇನ್ನೂ ಹತ್ತು ಹದಿನೈದು ವರ್ಷಗಳ ಕಾಲ ನೀವು ಇರೋ ತನಕ ನೀವೇ ಅಧ್ಯಕ್ಷರಾಗಿ ಮುಂದುವರಿಬೇಕು ಅಂತೇಳಿ ನಮ್ಮ ಆಸೆ ಇದೆ. ಆ ಆಸೆನ ನಾವು ಮತದಾರರು ನಮ್ಮ ಸಮಾಜ ಉಳಿಸ್ಕೋತಾರೆ. ಯಾಕೆ ಅಂತಂದರೆ ಇಪ್ಪತ್ತೈದು ವರ್ಷ ನಾವೆಲ್ಲಿ ಮತ ಕೇಳೋಕೆ ಹೋದ್ರೂ ಇಪ್ಪತ್ತು ವರ್ಷದಿಂದ ಉಳಿಸ್ಕೊಂಬಂದಿದ್ದೀರಿ, ನಮ್ಮ ಸಮಾಜದ ಒಂದು ಆಸ್ತಿ ಮಾಡಿದ್ದೀರಿ. ಇಡೀ ಎಂಟು ತಾಲೂಕಲ್ಲಿ ಸಮಾಜದ ಆಸ್ತಿ ಕಟ್ಟಡ ಇರೋದು ಮಾಗಡಿ ತಾಲೂಕಲ್ಲಿ. ಇಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಾಲ್ಕು ತಾಲೂಕು, ನಮ್ಮ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆ ನಾಲ್ಕು ತಾಲೂಕಲ್ಲಿ ವೀರಶೈವ ಸಮಾಜದ್ದು ನಾವೆಲ್ಲ ಅಲ್ಪಸಂಖ್ಯಾತರು ಇಲ್ಲಿ ಹಳೆ ಮೈಸೂರು ಭಾಗದಲ್ಲಿ. ಅಂಥದ್ರಲ್ಲಿ ಸ್ವಂತ ಕಟ್ಟಡ ಮತ್ತು ಜಾಗನ ಇಟ್ಕೊಂಡಿದ್ದೀವಿ. ಈಗ ಮುಂದೆ ನಮ್ಮ ಮಾಗಡಿ ತಾಲೂಕು ವೀರಶೈವ ಸಮಾಜದ್ದು ಅವರೇನೆ ಶಿವರುದ್ರಣ್ಣಯ್ಯ ಅವರೇನೆ ಬಹಳ ಬುದ್ಧಿವಂತಿಕೆಯಿಂದ ಐವತ್ತು ಲಕ್ಷ ನಲವತ್ತು ಲಕ್ಷ ಐವತ್ತು ಲಕ್ಷ ಹಣ ಉಳಿಸಿದೀವಿ ನಾವು.
ಐವ ಐವತ್ತು ಲಕ್ಷ ಇದೆ ಈಗ.
ಐವತ್ತು ಲಕ್ಷ ಹಣ ಇದೆ ಬ್ಯಾಂಕಿಂದಲ್ಲ, ಸಮಾಜದ್ದೇ ಐವತ್ತು ಲಕ್ಷ ಹಣವನ್ನು ಸೇವ್ ಮಾಡಿ ಇಟ್ಟಿದ್ದೀವಿ.
ಸಮಾಜ ಸಮಾಜ ದುಡ್ಡು, ಬ್ಯಾಂಕಿಂದಲ್ಲ, ಸಮಾಜ ದುಡ್ಡು ಐವತ್ತು ಲಕ್ಷ ಇಟ್ಟಿದ್ದೀವಿ.
ಆ ಇದರಲ್ಲಿ ಒಂದು ಎಕರೆ ಜಾಗ ನೋಡ್ತಾ ಇದ್ದೀವಿ. ಒಂದು ಎಕರೆ ಜಾಗ ಪರ್ಚೇಸ್ ಮಾಡಿ ಅದರಲ್ಲಿ ಒಂದು ಚೌಟ್ರಿ ಮಾಡೋಕ್ಕೆ ನಾನೇ ಸ್ವಂತ ದುಡ್ಡು ಐವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಶಿವಪ್ರಸಾದ್ ಆಗಲೇ ಹೇಳಿದ್ರು. ಅಂಥವ್ರಿಗೆ ನಾವೆಲ್ಲ ಸಹಕಾರ ಕೊಡಬೇಕು. ಅವರನ್ನು ನಾವು ಅವರಿದ್ದಂಗೆನೇ ಇನ್ನೊಬ್ರು ಅದೇ ಅವ್ರನ್ನ ನೋಡಿ ನಾವು ಫಾಲೋ ಮಾಡಿ ಮುಂದೆ ಸಮಾಜನ ಕಟ್ಟ ಅಂತ ಕೆಲಸವನ್ನು ಮಾಡಬೇಕು. ಸಮಾಜನ ಒಡೆಯಂಥ ಕೆಲಸ ಮಾಡಬಾರ್ದು. ಹಿಂದೆ ಹಿಂದೆ ನಾವು ಅದನ್ನು ಮಾತನಾಡೋಕೆ ಹೋಗಬಾರ್ದು. ಸುಮಾರು ಹಿತಕರ ಘಟನೆಗಳು ನಡೆದಾವತ್ತು, ಅವನ್ನೆಲ್ಲ ಮಾತನಾಡಬಾರ್ದು.
ಬೇಡ ಬಿಡು, ಹಳೇದೆಲ್ಲ ಬರೀ.
ಸಮಾಜ ಉಳಿಬೇಕು, ನಿರಂತರವಾಗಿ ಅವರೇ ಇರ್ಬೇಕಂತ ಹೇಳ್ತಾರೆ. ನಿರಂತರವಾಗಿ ಅವರೇ ಇದ್ದರೆ ಸಮಾಜದ್ದು ನಮ್ಮ ಆಸ್ತಿ ಉಳಿಯೋಕ್ಕೆ ಸಾಧ್ಯ. ಯಾರು ಅದನ್ನು ಕಾಪಾಡ್ತಾರೆ ಅವರಿದ್ದಾಗ ಸಮಾಜದ ಆಸ್ತಿ ಉಳಿಯೋಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ದಯಮಾಡಿ ಎಲ್ಲರನ್ನೂ ಕೂಡ ಸಹಕರಿಸಿದ್ದಕ್ಕೆ ಮಾಗಡಿ ತಾಲೂಕಿನ ವೀರಶೈವ ಮಹಾಸ ವೀರಶೈವರಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.